ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ರೌಪದಿಯ ಸ್ವಯಂವರಕ್ಕೆ ಎಲ್ಲ ಏರ್ಪಾಟಾಗಿರುತ್ತೆ. ಬೇಕಾದಷ್ಟು ಜನ ರಾಜರುಗಳು, ರಾಜಕುಮಾರರು ಮತ್ತು ವ್ಯಾಪಾರಿಗಳ ತಂಡ, ಬ್ರಾಹ್ಮಣರ ತಂಡ, ತಪಸ್ವಿಗಳು, ವಿದ್ವಾಂಸರು ಎಲ್ಲರೂ ಬಂದು ಅಲ್ಲಿ ನೆರೆದಿರ್ತಾರೆ. ಆದರೆ ದ್ರುಪದನಿಗೆ ಏನೋ ಒಂದು ರೀತಿಯ ಅಸಮಾಧಾನ ಕಾಡ್ತಾ ಇರುತ್ತೆ. ಏಕೆಂದರೆ ಬಹುಶಃ ಇವರು ಬರಲಿಕ್ಕಿಲ್ಲ, ಸುಮ್ಮನೆ ಹೇಳಿ ಕಳಿಸ್ಬೇಕು ಅಂದ್ಬಿಟ್ಟು ಹಸ್ತಿನಾವತಿಗೆ ಅವನು ಸುದ್ದಿಯನ್ನು ಕಳಿಸಿರ್ತಾನೆ. ಆದರೆ ಅವರು ಬಂದೇ ಬಿಟ್ಟಿರ್ತಾರೆ. ದುರ್ಯೋಧನ, ಅಶ್ವತ್ಥಾಮ, ಶಕುನಿ, ದುಶ್ಯಾಸನ ಎಲ್ಲರೂ ಬಂದಿರ್ತಾರೆ. ಅವ್ರ ಬಗ್ಗೆ ಆರ್ಯಾವರ್ತದಲ್ಲಿ ಸಾಕಷ್ಟು ಒಳ್ಳೆಯ ಹೆಸರು ಇರೋದಿಲ್ಲ. ಏಕೆಂದರೆ ಅಷ್ಟೊತ್ತಿಗಾಗಲೇ ಅವರು ಪಾಂಡವರನ್ನು ತಮ್ಮ ರಾಜ್ಯದಿಂದ ಕೆಳಗಡೆ ಇಳಿಸಿ ಅವರನ್ನು ಹೊರಗಡೆ ಕಳಿಸಿರ್ತಾರೆ. ಜೊತೆಗೆ ಅಲ್ಲಿ ವಾರಣಾವತದಲ್ಲಿ ಅವರನ್ನು ಸುಟ್ಟಿದ್ದಾರೆ, ಅವರನ್ನು ಸಾಯಿಸು ಬಿಟ್ಟಿದ್ದಾರೆ ಅನ್ನೋ ಒಂದು ಮಾತು ಎಲ್ಲ ಕಡೆಗೂ ಕೇಳಿ ಬರ್ತಾ ಇರುತ್ತೆ. ಇಂತಹ ದುಷ್ಟರು ಇವರು. ಇವರಿಗೆ ಗುರು ಕೂಡ ತನಗೆ ಶತ್ರುವಾದ ದ್ರೋಣ. ಇಂಥವ್ರಿಗೆ ತನ್ನ ಮಗಳನ್ನು ಕೊಡಬೇಕಾಗಿ ಬರುತ್ತಾ ಅಂತ ಹೇಳಿಬಿಟ್ಟು ದ್ರುಪದ ತುಂಬ ಆಲೋಚನೆಯಲ್ಲಿ ಇರ್ತಾನೆ. ಇನ್ನು ಈ ಬಗ್ಗೆ ಕೃಷ್ಣ ವಾಸುದೇವನ ಒಂದು ಮಾತಿಗೆ ತಾನು ಸಿಕ್ಕ ಬಿದ್ದುಬಿಟ್ನಾ ಅಂತ ಅವನಿಗನ್ಸೋಕ್ಕೆ ಶುರು ಆಗುತ್ತೆ. ಅವನ ಮಾತನ್ನು ನಂಬಿಕೊಂಡು ತಾನು ದ್ರೌಪದಿಯ ಸ್ವಯಂವರವನ್ನು ನಡೆಸಲಿಕ್ಕೆ ಸಿದ್ಧತೆ ಮಾಡಿಕೊಂಡ. ಆದರೆ ಈ ದ್ರೋಣನ ಶಿಷ್ಯರನ್ನು ಅದಕ್ಕೆ ಬಾರದೇ ಇರೋ ಹಾಗೆ ತಡೆಯೋಣ ಅಂತ ತಾನು ಎಷ್ಟು ಅಂದ್ಕೊಂಡ್ರು ಕೃಷ್ಣನಿಂದಾಗಿ ಅವರನ್ನು ಕರೀಲೇಬೇಕಾಯಿತು ಅಂತ ಅನ್ಸುತ್ತೆ ಅವನಿಗೆ. ಮತ್ತು ಅಷ್ಟೊತ್ತಿಗೆ ಗೂಢಚಾರರು ಇನ್ನೊಂದು ಸುದ್ದಿಯನ್ನು ಕೂಡ ತಂದಿರ್ತಾರೆ. ಅದೇನು ಅಂದರೆ, ಕೃಷ್ಣನ ಸ್ನೇಹಿತನಾದ ಉದ್ಧವ ಹಸ್ತಿನಾಪುರಕ್ಕೆ ಹೋಗಿ ಕೌರವರಿಂದ ಒಂದು ಲಾಭವನ್ನು ಕೂಡ ಪಡ್ಕೊಂಡು ಬಂದಿರ್ತಾನೆ. ಅದೇನು ಅಂತಂದರೆ, ಪುಷ್ಕರವನ್ನು ದುರ್ಯೋಧನ ವಶಪಡಿಸ್ಕೊಂಡಿರ್ತಾನೆ. ಆದರೆ ಕೃಷ್ಣನ ಒಂದು ಮಾತಿನಂತೆ ಅವನು ಮತ್ತೆ ಹಿಂತಿರುಗಿ ಆ ರಾಜ್ಯವನ್ನು ಚೇಕಿತಾನನಿಗೆ ಕೊಟ್ಟಿರ್ತಾನೆ. ಕೃಷ್ಣನಿಗೆ ಭೀಷ್ಮ ಮತ್ತು ದ್ರೋಣರು ಈ ಸಂಭಾವನೆಯನ್ನು ಯಾಕೆ ಕೊಟ್ಟಿರಬಹುದು? ಬಹುಶಃ ನೆರೆದ ರಾಜ್ಯಸಭೆಯಲ್ಲಿ ತನ್ನ ಮಗಳನ್ನನ್ನು ದುರ್ಯೋಧನಿಗೆ ಕೊಡೋ ಹಾಗೆ ಮಾಡಿ ತನಗೆ ಅಂದರೆ ಈ ದ್ರುಪದನಿಗೆ ಅವಮಾನ ಮಾಡುವಂತ ಏನಾದರೂ ಹೇಳಿರಬಹುದಾ? ಕೃಷ್ಣ ಅವ್ರ ಜೊತೆ ಸೇರಿರಬಹುದಾ? ಅಥವಾ ಸ್ವಯಂವರಗಳಲ್ಲಿ ಸಾಧಾರಣವಾಗಿ ರೂಢಿ ಇರೋ ಹಾಗೆ ದ್ರೌಪದಿಯನ್ನು ಬಲಾತ್ಕಾರವಾಗಿ ಅಪಹರಿಸ್ಕೊಂಡು ಹೋಗೋಕ್ಕೆ ಈ ಕೌರವ ರಾಜನಿಗೆ ಕೃಷ್ಣ ಏನಾದರೂ ಸಹಾಯ ಮಾಡ್ತಾ ಇರಬಹುದಾ ಅಂತ ದ್ರುಪದನ ಯೋಚನೆ ಎಲ್ಲೆಲ್ಲೋ ಓಡಲಿಕ್ಕೆ ಶುರು ಆಗತ್ತೆ. ಅವನಿಗನ್ಸುತ್ತೆ, ಈ ವಾಸುದೇವ ಎಷ್ಟು ಉದಾತ್ತ ಪುರುಷ, ಪುಣ್ಯ ಪುರುಷ ಹಾಗೆ ಕಾಣ್ತಾನೆ, ಅಂಥವನು ದ್ರೋಹ ಮಾಡ್ತಾನ, ಇದನ್ನು ನಂಬೋಕ್ಕೆ ಕಷ್ಟ ಆಗ್ತಾ ಇದೆಯಲ್ಲ.
ಇಷ್ಟಕ್ಕೂ ಅವನು ನನಗೆ ಯಾಕೆ ದೋಸ ಮೋಸ ಮಾಡಬಹುದು? ಇಲ್ಲ, ಇದು ಅಸಂಭವ. ಬಹುಶಃ ಮಾತು ಕೊಟ್ಟಿದ್ದ ಹಾಗೆ ಎಲ್ಲ ಯಾದವ ಯೋಧರನ್ನು ಅವನು ಕರ್ಕೊಂಡು ಬಂದಿದ್ದಾನೆ. ಜೊತೆಗೆ ಅವನ ಗುರುಗಳಾದ ಸಂದೀಪನಿ ಮತ್ತು ಅವನ ಗೆಳೆಯರು ಮತ್ತು ಗುರುವೂ ಆದ ಶ್ವೇತಕೇತು ಇವರೆಲ್ಲರೂ ಸ್ವಯಂವರದ ಸಿದ್ಧತೆಗೋಸ್ಕರ ದುಡಿದಿದ್ದಾರೆ. ಅವರಿಬ್ಬರಿಗೂ ಕೂಡ ಕೃಷ್ಣನಲ್ಲಿ ಸಂಪೂರ್ಣವಾದ ವಿಶ್ವಾಸ ಇದೆ. ದ್ರುಪದ ಕೂಡ ಅವನನ್ನು ತನ್ನ ಮಗನ ಹಾಗೆ ಕಂಡಿದ್ದ, ನಿಷ್ಕಪಟವಾದಂತಹ ಪುತ್ರವಾತ್ಸಲ್ಯದಿಂದ ನೋಡಿದ್ದ. ಹಾಗಾದರೆ ಪುಷ್ಕರವನ್ನು ಅವನು ಯಾಕೆ ಹಿಂತಿರುಗಿ ಕೊಟ್ಟಿರ್ಬೋದು ದುರ್ಯೋಧನ? ಕೃಷ್ಣ ಏನೋ ಒಂದು ಗೂಢತಂತ್ರ ಮಾಡಿರಬಹುದಾ? ತನ್ನ ಅತ್ತೆ ಮಕ್ಕಳನ್ನು ಮತ್ತು ಅತ್ತೆಯನ್ನು ಕೊಲ್ಲಿಸಿರುವಂತಹ ಈ ಕೊಲೆಗಡುಕ ದುರ್ಯೋಧನನಿಗೆ ಅದು ಮಾತೃವಧೆ ಅಂತದನ್ನು ಮಾಡಿದ್ದಾನೆ. ಅವನಿಗೆ ಏನು ಸಹಾಯ ಮಾಡೋಕ್ಕೆ ಹೊರಟಿರ್ಬೋದು ಈ ಕೃಷ್ಣ? ದ್ರೌಪದಿ ಮದುವೆ ಆಗಬೇಕು ಅಂತ ಅವನು ಬಯಸಿದರೆ ಅದು ಖಂಡಿತ ಅವನಿಗೆ ನಿರಾಶೆ ಮಾಡುತ್ತೆ. ಈ ಅವಮಾನಕ್ಕೆ ಅವನು ಕೈ ಒಡ್ತಾನ? ಯಾವತ್ತಿಗೂ ಇಲ್ಲ. ಆರ್ಯ ಧರ್ಮವನ್ನು ಬೇರೆ ಯಾರು ಎತ್ತಿ ಹಿಡಿದೇ ಇದ್ದರೂ ಕೂಡ ಆತ ಜಾರಿ ನಡೆಯೋನಲ್ಲ ಅಂತ ಹೇಳಿಬಿಟ್ಟು ದ್ರುಪದ ಬೇರೆ ಬೇರೆ ಕೋನಗಳಲ್ಲಿ ಯೋಚನೆ ಮಾಡಿಕೊಂಡು ತಲೆಯನ್ನು ಕೆಡಿಸ್ಕೊಳ್ತಿರ್ತಾನೆ. ಆ ಸಮಯಕ್ಕೆ ಅವನ ವೃದ್ಧ ಮಂತ್ರಿಯಾದ ಉದ್ಬೋಧನ ಅನ್ನೋನು ಬರ್ತಾನೆ. ಅವನು ಬಂದು ರಾಜನಿಗೆ ಹೇಳ್ತಾನೆ, ಸ್ವಯಂವರದ ಕ್ಷೇತ್ರ ಸಿದ್ಧತೆ ಆಗಿದೆ, ಪರೀಕ್ಷೆಯ ಲಕ್ಷ್ಯವನ್ನು ಸ್ಥಾಪನೆ ಮಾಡೋಕ್ಕೆ ಮುಂಚೆ ಅದನ್ನು ಪರೀಕ್ಷೆ ಮಾಡಬೇಕು, ಅದಕ್ಕೋಸ್ಕರ ನೀವಾಗಲಿ ಅಥವಾ ಯುವರಾಜ ದೃಷ್ಟದ್ಯುಮ್ನ ಆಗಲಿ ಬರಬೇಕು ಅಂತ ಹೇಳಿಬಿಟ್ಟು ಕರೀಲಿಕ್ಕೆ ಬಂದಿದ್ದ. ಈ ಆಮಂತ್ರಣದಿಂದ ದ್ರುಪದನಿಗೆ ಏನು ಸಂತೋಷನೂ ಆಗೋದಿಲ್ಲ. ಏಕೆಂದರೆ ಅವನು ಅದರ ಮುಂದಿನ ಪರಿಣಾಮದ ಬಗ್ಗೆ ಯೋಚನೆ ಮಾಡ್ತಾ ಇದ್ದ. ಹಾಗಾಗಿ ಅವನೇನು ಮಾಡ್ತಾನೆ, ನಾನು ಬರೋದಿಲ್ಲ, ಆ ಯುವರಾಜನನ್ನೇ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಇನ್ನೊಬ್ಬ ಸೇವಕ ಬರ್ತಾನೆ. ಅವನು ಬಂದು, ಮಗಧದ ಯುವರಾಜನಾದ ಸಹದೇವ ಬಂದಿದ್ದಾನೆ ನಿಮ್ಮನ್ನು ನೋಡಲಿಕ್ಕೆ ಅಂತೇಳಿ ಹೇಳ್ತಾನೆ. ಇವನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಹಾಗಾಗಿ ಅವನಿಗೆ ಸಿಟ್ಟು ಜಾಸ್ತಿ ಆಗುತ್ತೆ. ಆದರೂ ಕೂಡ ಮಾತಾಡೋ ಹಾಗಿಲ್ಲ, ಏಕೆಂದರೆ ಅವನು ಕೂಡ ಒಬ್ಬ ಅತಿಥಿ. ಮಗಧ ಅಂದರೆ ಜರಾಸಂಧ ಅದಕ್ಕೆ ರಾಜ. ಅವನು ಕಳಿಸಿರೋದು ಅವನ ಮಗನಾದ ಸಹದೇವನನ್ನು, ಕಾಣದೆ ವಿಧಿನೇ ಇಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಸಂಯಮವನ್ನು ತಂದುಕೊಂಡು ಕಿರೀಟವನ್ನು ಧರಿಸಿ ಕತ್ತಿಯನ್ನು ಬಿಗಿದುಕೊಂಡು ಮಗಧದ ಯುವರಾಜನನ್ನು ನೋಡಲಿಕ್ಕೆ ಅಂಥೇಳಿ ದ್ರುಪದ ಹೊರಡ್ತಾನೆ. ಆ ಸಿಂಹಾಸನದ ಶಾಲೆಗೆ ಹೋಗುವಾಗ ಅವನ ಮನಸ್ಸಲ್ಲೊಂದು ಪ್ರಶ್ನೆ ಎದ್ದೇಳುತ್ತೆ. ಏನು ಅಂದರೆ, ಕೃಷ್ಣ ಏನಾದರೂ ತನಗೆ ಮೋಸ ಮಾಡಿದ್ದಿದ್ರೆ ಜರಾಸಂಧನನ್ನು ಪರೀಕ್ಷೆಗೆ ನಿಲ್ಲೋ ಹಾಗೆ ಪುಸಲಾಯಿಸಬಹುದು. ಅವನು ಬಹಳ ಶ್ರೇಷ್ಠ ಬಿಲ್ಲಾಳು, ವಯಸ್ಸಾಗಿದೆ, ಆದರೆ ಏನಂತೆ ಅವನು ಗೆದ್ದರು ಗೆಲ್ಲಬಹುದು ಅಂತೇಳಿ ದ್ರುಪದ ಅಂದ್ಕೊಳ್ತಾನೆ. ಸರಿ, ಅಲ್ಲಿ ಹೋಗ್ತಾನೆ. ಸಹದೇವ ಬಂದಿರ್ತಾನೆ. ಅವನನ್ನು ಉಚಿತವಾದ ಗೌರವದಿಂದ ಬರಮಾಡ್ಕೊಳ್ತಾನೆ. ಆಮೇಲೆ ಹೇಳ್ತಾನೆ ಅವನು, ಬಂದವನು ಹೇಳ್ತಾನೆ, ರಾಜಶ್ರೇಷ್ಠ, ಚಕ್ರವರ್ತಿ ನಿಮಗೆ ಅಂತ ಒಂದು ಅವಸರದ ಸಂದೇಶವನ್ನು ಕಳಿಸಿದ್ದಾನೆ ಅಂತ ಹೇಳಿಬಿಟ್ಟು ಒರಟು ಒರಟಾಗಿ ಮಾತಾಡ್ತಾನೆ. ಅಂದರೆ ಅಲ್ಲಿ ಯಾವುದೇ ಒಂದು ಶಿಷ್ಟಾಚಾರ ಇರೋದಿಲ್ಲ. ವಯಸ್ಸಿನಲ್ಲಿ ಹಿರಿಯ, ಜೊತೆಗೆ ಅವನೀಗ ಅತಿಥೇಯ ಆಗಿದ್ದರೂ ಕೂಡ ಅವನಿಗೆ ಯಾವುದೇ ಒಂದು ಮರ್ಯಾದೆಯನ್ನು ಕೊಡದೆ ತಕ್ಷಣ ತಾನು ಬಂದ ಕಾರ್ಯವನ್ನು ಸಹದೇವ ಹೇಳ್ತಾನೆ. ಅವನ ಈ ದರ್ಪದ ಧ್ವನಿ ಮತ್ತು ಅವನ ನಡವಳಿಕೆ ದ್ರುಪದನಿಗೆ ಬಹಳ ಅಹಿತ ಅಂಥೇಳಿ ಅನಿಸುತ್ತೆ. ಬೃಹದ್ರಥನ ಮಹಾಪುತ್ರನಾದ ಸಹದೇವನೇ, ಅವ ಸಾರಿ ಬೃಹದೇವನ ಮಹಾಪುತ್ರ, ಬೃಹದ್ರಥನ ಮಹಾಪುತ್ರ ಅಂದರೆ ಇಲ್ಲಿ ಜರಾಸಂಧ ಅಂತ, ಅವನು ಏನು ಸಂದೇಶ ಕಳಿಸಿದಾನೆ ಅಂಥೇಳಿ ದ್ರುಪದ ಕೇಳ್ತಾನೆ. ಆಗ ಆ ಸಹದೇವ ಹೇಳ್ತಾನೆ, ನೀವು ಒತ್ತಾಯ ಮಾಡಿದ್ರಿ ಅಂತ ಹೇಳಿಬಿಟ್ಟು ನಮ್ಮ ತಂದೆ ಅಂದರೆ ಜರಾಸಂಧ ಇಲ್ಲಿಗೆ ಬಂದಿದ್ದಾರೆ, ನಿಮ್ಮ ಮಗಳು ನನ್ನ ಮಗನಾದ ಮೇಘಸಂಧಿಯನ್ನು ಈ ಸ್ವಯಂವರದಲ್ಲಿ ವರಿಸ್ತಾಳೆ ಅಂದ್ಬಿಟ್ಟು ಅವ್ರು ಅಂದ್ಕೊಂಡಿದ್ದಾರೆ. ಅದರಿಂದ ಮಗಧ ಮತ್ತು ಪಾಂಚಾಲಗಳ ಮೈತ್ರಿ ಕೂಡ ಬೆಳೆಯುತ್ತೆ ಅಂಥೇಳಿ ಅವ್ರು ಅಂದ್ಕೊಂಡಿದ್ದಾರೆ ಅಂಥೇಳಿ ಹೇಳ್ತಾನೆ. ಅಂದರೆ ಇವನ ಮಾತಲ್ಲಿ ಗೆದ್ದವನು ಸಂಧಿಯ ಸೂತ್ರಗಳನ್ನು ಹೇಳ್ತಾರಲ್ಲ, ಆ ಥರ ಇರುತ್ತೆ. ಅಂದರೆ ಇನ್ನೂ ಇಲ್ಲಿ ಸ್ವಯಂವರ ನಡೆದಿಲ್ಲ, ಅವನ ಕಡೆಯವ್ರು ಯಾರೂ ಗೆದ್ದಿಲ್ಲ, ಆದರೂ ಕೂಡ ಗೆದ್ದ ನಂತರ ಹಿಂಗೆ ಹಿಂಗೆ ಆಗತ್ತೆ, ಹಿಂಗೆ ಹಿಂಗೆ ಆಗಬೇಕು ಅನ್ನೋ ಹಾಗೆ ಅವನು ಹೇಳ್ತಾನೆ. ದ್ರುಪದನಿಗೆ ಈಗಾಗಲೇ ಕೃಷ್ಣನ ಬಗ್ಗೆನೂ ಸ್ವಲ್ಪ ಮನಸ್ಸು ಕೆರಳಿರುತ್ತೆ. ಆ ದುರ್ಯೋಧನ ಬಂದಿದ್ದು ಕೂಡ ಅವನಿಗೆ ಇಷ್ಟ ಆಗಿರೋದಿಲ್ಲ. ಜೊತೆಗೆ ಈಗ ಬಂದಂತಹ ಈ ಸಹದೇವ ಕೂಡ ಏನೋ ಒಂದು ಆಜ್ಞೆ ಮಾಡ್ತಾಡೋ ಮಾಡೋ ಥರ ಮಾತಾಡ್ತಾ ಇರ್ತಾನಲ್ಲ, ಈ ಮಾತಿನ ಧಾಟಿ ಮತ್ತು ಜರಾಸಂಧನ ಸಂದೇಶದ ಭಾವ ಅವನಿಗೆ ಸಿಟ್ಟು ತರಿಸುತ್ತೆ. ಅವನು ಬಹಳ ಸಿಟ್ಟು ಮಾಡ್ಕೊಳ್ತಾನೆ. ಆಗ ಸಹದೇವ ಮಾತು ಮುಂದುವರಿಸ್ತಾನೆ. ಇನ್ನೂ ಒಂದು ಭರವಸೆ ನಮ್ಮಪ್ಪ ಹೇಳಿದ್ದಾರೆ, ಏನು ಅಂದರೆ ಮೇಘಸಂಧಿ ಜೊತೆಗೆ ದ್ರೌಪದಿಯ ಮದುವೆ ಮದುವೆ ಆದರೆ ನಮ್ಮ ಸೇನೆಗಳೆರಡೂ ನಿಮ್ಮ ನಾಯಕತ್ವದಲ್ಲಿ ಕೆಲಸ ಮಾಡುತ್ತೆ. ನೀವು ಯಾರ ಮೇಲೆ ಯುದ್ಧಕ್ಕೆ ಹೋಗಬೇಕು ಅಂದರೆ ನೀವು ನಿರ್ಣಯ ಮಾಡಬಹುದು, ನಾವು ನಿಮಗೆಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ಹೇಳ್ತಾನೆ. ಅಂದರೆ ಮನುಷ್ಯರಲ್ಲಿ ಪರಸ್ಪರ ವ್ಯವಹಾರ ಅಂದರೆ ನಯ ವಿನಯ ಇರಬೇಕು ಅಂತ ಹೇಳಿಬಿಟ್ಟು ದ್ರುಪದನ ಒಂದು ಭಾವನೆ ಆಗಿರುತ್ತೆ. ಆದರೆ ಈಗ ಬಂದಂತಹ ಈ ಮಗಧದ ಯುವರಾಜ ಒರಟು ಒರಟಾಗಿ ಮಾತಾಡ್ತಾನೆ. ಈ ಕೊಡೋದು ತೆಗೆದುಕೊಳ್ಳೋ ವ್ಯವಹಾರವನ್ನು ಕೂಡ ಯಾವುದೇ ಒಂದು ನಯವಂತಿಕೆ ಇಲ್ಲದೆ ಹೇಳ್ತಾನೆ. ಇದೆಲ್ಲ ಅವನಿಗೆ ಬಹಳ ಆಘಾತ ಆಗತ್ತೆ. ಆದರೆ ತುಂಬ ಕಷ್ಟಪಟ್ಟು ಆತ್ಮನಿಗ್ರಹವನ್ನು ಮಾಡ್ಕೊಳ್ತಾನೆ ಮತ್ತು ಹೇಳ್ತಾನೆ, ಆಯ್ತಪ್ಪ, ಆ ಶ್ರೇಷ್ಠ ಸಾಮ್ರಾಟನಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸು, ಎಂದಿನ ಹಾಗೆ ನಾನು ಅವರ ಗೆಳೆಯನೇ ಆಗಿದ್ದೀನಿ, ಅವ್ರ ಸಂಬಂಧ ಆಗೋದಾದರೆ ನಾನು ಭಾಗ್ಯವಂತ ಅಂತ ತಿಳ್ಕೊಳ್ತೀನಿ ಅಂತ ಹೇಳ್ತಾನೆ. ದ್ರುಪದನ ಮಾತಲ್ಲಿ ಸ್ನೇಹ ಇರುತ್ತೆ, ಆದರೆ ಒಂದು ಧ್ವನಿನಲ್ಲಿ ಯಾವುದೇ ಒಂದು ಗೆಳೆತನದ ಒಂದು ಭಾವನೆ ಇರೋದಿಲ್ಲ. ಇದನ್ನು ಕಂಡು ಸಹದೇವ ಹೇಳ್ತಾನೆ, ಏನು ಕಷ್ಟ ಹಾಗಾದರೆ ಅಂತ. ಈ ಪ್ರಸ್ತಾಪ ನಿಲ್ಲಿಗೆ ಸಾಕು ಮಾಡಬೇಕು ಅಂತ ದ್ರುಪದನಿಗೆ ಅನಿಸಿರುತ್ತೆ. ಏನು ಮಾಡಬೇಕು, ವಿಧಿನೇ ಇಲ್ಲ, ಇನ್ನು ಗುಟ್ಟನ್ನು ಹೇಳಲೇಬೇಕು ಅಂತ ಅಂದ್ಕೊಳ್ತಾನೆ. ಹೇಳ್ತಾನೆ, ಯುವರಾಜ, ನಾನು ಏರ್ಪಡಿಸಿರೋ ಪರೀಕ್ಷೆಯಲ್ಲಿ ಗೆದ್ದ ರಾಜ್ಕುಮಾರನನ್ನು ಮದುವೆ ಆಗ್ತೀನಿ ಅಂತ ನನ್ನ ಮಗಳು ಶಪಥ ಮಾಡಿದಾಳೆ ಅಂತೇಳಿ ಹೇಳ್ತಾನೆ. ಆಗ ಸಹದೇವನಿಗೆ ಆಶ್ಚರ್ಯ ಆಗುತ್ತೆ, ಏನು ಪರೀಕ್ಷೆ ಮಾಡಿದ್ದೀರಾ ನೀವು, ಪರೀಕ್ಷೆ ಏರ್ಪಾಟು ಮಾಡ್ತಾ ಇದ್ದೀರಾ ಅಂತಾನೆ. ಅಂದರೆ ಅವರೆಲ್ಲ ಅಂದ್ಕೊಂಡಿದ್ದು ಸ್ವಯಂವರ ಅಂತಂದರೆ ಅವಳೊಂದು ಹೂವಿನ ಹಾರ ಹಿಡ್ಕೊಂಬರ್ತಾಳೆ, ತನಗೆ ಬೇಕಿರೋ ಹುಡುಗನಿಗೆ ಅವಳು ಹಾಕ್ತಾಳೆ. ಆದರೆ ಆ ಬೇಕಿರೋ ಹುಡುಗ ನನ್ನ ಮಗ ಮೇಘಸಂಧಿನೇ ಆಗಿರಬೇಕು ಅನ್ನೋ ಒಂದು ಮಾತು ಮಾತಿನ ಧಾಟಿ ಸಹದೇವಂದಾಗಿರುತ್ತೆ. ಆದರೆ ಇಲ್ಲಿ ನೋಡಿದ್ರೆ ಇವನೊಂದು ಪರೀಕ್ಷೆಯನ್ನು ಏರ್ಪಾಟು ಮಾಡಿದ್ದಾನೆ, ಅದರಲ್ಲಿ ಗೆದ್ದವ್ರಿಗೆ ಮಾತ್ರ ನನ್ನ ಮಗಳು ಅನ್ನೋ ಹಾಗೆ ಇವನು ಮಾತಾಡ್ತಿದ್ದಾನೆ ಅಂತ ಅವನಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ದ್ರುಪದ ಹೇಳ್ತಾನೆ, ಹೌದು, ಇವತ್ತು ಸಂಜೆಗೆ ನಾನು ಅದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಎಲ್ಲ ಅತಿಥಿಗಳು ಬರಲಿ ಅಂತ ಕಾಯ್ತಾ ಇದ್ದೆ. ಗುರು ಸಾಂದೀಪನಿಗಳು ಧನುರ್ವಿದ್ಯಾ ಪರೀಕ್ಷೆಯಲ್ಲಿ ಒಂದು ಸ್ಪರ್ಧೆಯನ್ನು ಏರ್ಪಾಟು ಮಾಡಿದ್ದಾರೆ, ಅದರಲ್ಲಿ ಯಾರು ಗೆಲ್ತಾರೋ ಅವರನ್ನು ನನ್ನ ಮಗಳು ಮದುವೆ ಆಗ್ತಾಳೆ, ಇದರಿಂದ ನಮ್ಮ ಮೈತ್ರಿಗೆ ಏನೂ ಬಾಧಕ ಆಗಲ್ಲ ಅಂತ ತಿಳ್ಕೊಂಡಿದ್ದೀನಿ ಅಂತೇಳಿ ಹೇಳ್ತಾನೆ. ಅಂದರೆ ಗೆದ್ದರೆ ನಿಮ್ಮ ಮಗ ಗೆದ್ದರೆ ನಿಮ್ಮನ್ನೇ ಮದುವೆ ಮಾಡ್ಕೊಳ್ಳೋದು, ಬೇರೆಯವ್ರು ಗೆದ್ದರೆ ಬೇರೆಯವರನ್ನು ಮಾಡ್ಕೊತಾಳೆ ಅನ್ನೋ ಒಂದು ತನ್ನ ಮನದ ಅಭಿಪ್ರಾಯವನ್ನು ಸಹದೇವನಿಗೆ ದ್ರುಪದ ಹೇಳ್ತಾನೆ. ಇದರಿಂದಾಗಿ ಸಹದೇವನಿಗೆ ಸಹಜವಾಗಿಯೇ ಆಶಾಭಂಗ ಆಗುತ್ತೆ. ಅಂದರೆ ನಿಮ್ಮ ದೃಷ್ಟಿನಲ್ಲಿ ನಾವು ಮತ್ತು ಉಳಿದ ರಾಜ್ಕುಮಾರರು ಎಲ್ಲರೂ ಒಂದೇ ಅಂತನ ಅಂತ ಸಿಟ್ಟಿನಿಂದ ಹೇಳ್ತಾನೆ. ಆಗ ಆ ಸಹದೇವನ ಕೆರಳಿದ ಮುದ್ರೆಯನ್ನು ನೋಡಿಕೊಂಡು ದ್ರುಪದನಿಗೆ ಸ್ವಲ್ಪ ಸಮಾಧಾನನೂ ಆಗುತ್ತೆ. ಸ್ವಯಂವರದ ಪವಿತ್ರ ನಿಯಮಗಳು ನಿಮಗೆ ಗೊತ್ತಿದೆ ಅಲ್ವಾ, ಅಲ್ಲಿ ದ್ರೌಪದಿಯ ನಿರ್ಣಯನೇ ಕಡೆದು. ಅಂದರೆ ನಮ್ಮಲ್ಲಿ ಸ್ವಯಂವರ ಅಂತಂದರೆ ಅಪೂರ್ಣ ಒಂದು ಅಧಿಕಾರ ನಾವು ವಧುವಿಗೆ ಕೊಡ್ತೀವಿ, ಅವಳು ಯಾರನ್ನು ಆರಿಸ್ಕೊತಾಳೋ ಅವಳಿಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂಥೇಳಿ ದ್ರುಪದ ಹೇಳ್ತಾನೆ. ಹಾಗಾದರೆ ನಮ್ಮ ಸಂಬಂಧಕ್ಕೆ ಭಂಗ ಬಂದರೂ ಬರಬಹುದು ನೀವು ಈ ಥರ ಮಾಡಿರೋದ್ರಿಂದ. ಏಕೆಂದರೆ ನನ್ನ ಮಗ ಮೇಘಸಂಧಿ ಶ್ರೇಷ್ಠ ಬಿಲ್ಲುಗಾರ ಅಲ್ಲ, ಅವನ ಪರೀಕ್ಷೆಯಲ್ಲಿ ಬಹಳ ಮಟ್ಟಿಗೆ ಗೆಲ್ಲೋದಿಲ್ಲ ಅಂಥೇಳಿ ಸಹದೇವ ಹೇಳ್ತಾನೆ. ಆಗ ದ್ರುಪದ, ಅಯ್ಯೋ ಹೌದಾ, ಹೋಗಲಿ ಬಿಡಿ, ಅದು ನಮ್ಮ ದುರ್ದೈವ ಅಂತಾನೆ. ಆಗ ಸಹದೇವ ಮತ್ತೆ ಮಾತು ಮುಂದುವರಿಸ್ತಾನೆ, ನಮ್ಮೆಲ್ಲರ ಹಾಗೆ ಅವನು ಕೂಡ ಗದಾಯುದ್ಧದಲ್ಲಿ ನಿಪುಣ ಆಗಿದ್ದಾನೆ ಅಂತ ಹೇಳ್ತಾನೆ. ಆಗ ದ್ರುಪದ ಹೇಳ್ತಾನೆ, ಚಕ್ರವರ್ತಿಗಳು ಅಂದರೆ ಜರಾಸಂಧ ಮಹಾರಾಜ ಬಿಲ್ಲುಗಾರ, ಅವರೇ ಯಾಕೆ ಸ್ಪರ್ಧೆ ಮಾಡಬಾರ್ದು ಅಂಥೇಳ್ಬಿಟ್ಟು ನಿಧಾನವಾಗಿ ದ್ರುಪದ ಕೇಳ್ತಾನೆ. ಸಹದೇವನಿಗೆ ಸಂಶಯ ಶುರುವಾಗುತ್ತೆ, ಚಕ್ರವರ್ತಿನ ಇವನು ಅಣಕಿಸ್ತಾ ಇದ್ದಾನ ಅಂತ ಅನಿಸುತ್ತೆ. ಏಕೆಂದರೆ ಮೊಮ್ಮಗ ಮದುವೆಗೆ ಬಂದಾಗ ಅಜ್ಜ ಮದುವೆಗೆ ನಿಂತ್ಕೊಳ್ಳೋದು ಎಷ್ಟು ಅಪಹಾಸ್ಯ ಅಲ್ವಾ? ಚಕ್ರವರ್ತಿ ಪರೀಕ್ಷೆಗೆ ನಿಲ್ಲಬೇಕಾ, ರಾಜ್ಯಸಭೆಯಲ್ಲಿ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿಬಿಟ್ಟು ಸಹದೇವ ಕೆಣಕಿ ಕೇಳ್ತಾನೆ. ಆಗ ದ್ರುಪದ ಬಹಳ ಕಷ್ಟಪಟ್ಟು ತನ್ನ ನಯವನ್ನು ಕಾಪಾಡ್ಕೊಳ್ತಾನೆ. ನೋಡಿ ರಾಜ್ಕುಮಾರ, ನೀನು ರಾಜ್ಕುಮಾರನೇ, ನಾನು ದ್ರುಪದ ಎಂದು ನಾನು ಮಾತಿಗೆ ತಪ್ಪೋದಿಲ್ಲ, ಎಂದು ತಪ್ಪೂ ಇಲ್ಲ. ನಾನು ಪರೀಕ್ಷೆಯಲ್ಲಿ ಯಾರೇ ಗೆಲ್ಲಲಿ, ಅವ್ರ ವಯಸ್ಸು ಏನೇ ಇರಲಿ, ಅವ್ರ ಸ್ಥಾನಮಾನ ಕೂಡ ಯಾವುದೇ ಇರಲಿ, ನಾನು ಅವರನ್ನು ಅಳಿಯನನ್ನಾಗಿ ಸ್ವೀಕಾರ ಮಾಡ್ಕೋತೀನಿ. ಅಂದರೆ ನಿಮ್ಮ ತಂದೆ ಬೇಕಾದರೂ ಸ್ಪರ್ಧೆ ಮಾಡಲಿ, ನಿಮ್ಮ ಮಗ ಬೇಕಾದರೂ ಮಾಡಲಿ, ನೀವು ಬೇಕಾದರೂ ಮಾಡಿ, ಆದರೆ ಸ್ಪರ್ಧೆಯಲ್ಲಿ ಗೆಲ್ಲಬೇಕು ಅನ್ನೋ ಒಂದು ತನ್ನ ಅಭಿಪ್ರಾಯವನ್ನು ದ್ರುಪದ ಹೇಳ್ತಾನೆ. ಆಗ ಸಹದೇವ ಹೇಳ್ತಾನೆ, ಹಾಗಾದರೆ ಒಂದು ವೇಳೆ ಒಬ್ಬರಿಗಿಂತ ಜಾಸ್ತಿ ರಾಜರು ಗೆದ್ದರೆ ಅಥವಾ ಎಲ್ಲರೂ ಸೋತು ಹೋದರೆ ಅವಾಗೇನು ಮಾಡ್ತೀರಾ ಅಂಥೇಳಿ ಅವನು ಹೇಳ್ತಾನೆ. ಅಂದರೆ ಸರಳವಾಗಿ ಮದುವೆ ವ್ಯವಹಾರ ಮಾಡಿ ಮುಗಿಸ್ಬಿಡೋಣ ಅಂಥೇಳ್ಬಿಟ್ಟು ಅವಸರದಿಂದ ಅವನು ಮತ್ತು ಅವನಪ್ಪ ಬಂದಿರ್ತಾರೆ. ಆಗ ದ್ರುಪದ ಹೇಳ್ತಾನೆ, ಏನಿಲ್ಲ, ನಮ್ಮ ಶಾಸ್ತ್ರಗಳು ಹೇಳಿರೋ ಹಾಗೆ ಗೆದ್ದವರಲ್ಲಿ ಯಾರಾದರೂ ಒಬ್ಬರನ್ನು ನನ್ನ ಮಗಳು ವರಿಸ್ತಾಳೆ. ಒಂದು ವೇಳೆ ಯಾರು ಗೆಲ್ಲದೆ ಇದ್ದರೆ ಇಲ್ಲಿ ಬಂದಿರೋ ರಾಜರಲ್ಲಿ ಯಾರು ಬೇಕೋ ಅವರನ್ನಾದರೂ ಅವಳು ವರಿಸ್ಕೊತಾಳೆ ಅಂಥೇಳಿ ದ್ರುಪದ ಹೇಳ್ತಾನೆ. ಅಂದರೆ ಈ ವ್ಯಾಪಾರವನ್ನು ಇಲ್ಲಿಗೆ ಮುಗಿಸ್ಬಿಡೋಣ ಅನ್ನೋ ಒಂದು ಆತರ ಅವನಲ್ಲಿ ಕಾಣುತ್ತೆ. ಆಗ ಸಹದೇವ ಹೇಳ್ತಾನೆ, ಯಾರು ಗೆಲ್ಲದೆ ಒಬ್ಬ ಕುರು ರಾಜಕುಮಾರ ಗೆದ್ದರೆ ಅವಾಗೇನು ಮಾಡ್ತೀರಾ? ಅವರು ನಿಮ್ಮ ಶತ್ರುಗಳು, ನಿಮ್ಮ ಮಗಳನ್ನು ಅಪಹರಿಸೋಕ್ಕೆ ಅಂದ್ಬಿಟ್ಟು ಅವರನ್ನು ದ್ರೋಣ ಕಳಿಸಿದಾನಂತೆ, ಆ ದ್ರೋಣ ನಿಮ್ಮ ಶತ್ರು ಅಲ್ವಾ ಅಂತ ಕೇಳ್ತಾನೆ. ದ್ರುಪದನಿಗೆ ಬಹಳ ನೋವಾಗುತ್ತೆ, ಇನ್ನು ಮನಸ್ಸನ್ನು ಮುಚ್ಚಿಟ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಅವನು ಹೇಳ್ತಾನೆ, ನನ್ನ ಮಗಳು ದುರ್ಯೋಧನನ್ನು ಅಥವಾ ಆ ದ್ರೋಣನ ಮಗನನ್ನು ಯಾವತ್ತೂ ಮದುವೆ ಆಗೋದಿಲ್ಲ, ಆದ್ದರಿಂದ ಹಾಗಾಗಬಾರ್ದು ಅಂತಲೇ ನಾನು ನಿಮ್ಮ ತಂದೆಯ ನೆರವನ್ನು ಬೇಡಿದ್ದು ಅಂತ ಹೇಳ್ತಾನೆ. ಹಾಗಾದರೆ ನಾವು ಹೇಗೆ ನೆರವಾಗಬೇಕು ಅಂತ ಸಹದೇವ ಕೇಳ್ತಾನೆ. ಆಗ ದ್ರುಪದ ಹೇಳ್ತಾನೆ, ನೋಡು ರಾಜ್ಕುಮಾರ, ನಾನೇ ಬಹಳ ತೊಡಕಲ್ಲಿದ್ದೀನಿ, ಸ್ಪರ್ಧೆಯ ಪರೀಕ್ಷೆಯನ್ನು ಮಾಡದೇ ಇರೋಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ, ಏಕೆಂದರೆ ಇದು ನನ್ನ ಮಗಳ ಆಸೆ. ಆದರೆ ಕುರು ರಾಜಕುಮಾರರಾಗಲಿ ದ್ರೋಣನ ಮಗಳ ಮಗನೇ ಆಗಲಿ ಅವಳನ್ನು ಮದುವೆ ಆಗಕೂಡ್ದು. ಹಾಗೇನಾದರೂ ಆಗಿ ಹೋದರೆ ನನಗೆ ಬಹಳ ತೊಂದರೆ ಆಗುತ್ತೆ. ಅದ್ರ ಬದಲು ನಿಮ್ಮ ತಂದೆನೇ ಗೆದ್ದರೆ ಅವರು ವಯಸ್ಸಾದವರು ಆದರೂ ಕೂಡ ಅವ್ರಿಗೆ ನನ್ನ ಮಗಳನ್ನು ಸಂತೋಷವಾಗಿ ಕೊಡ್ತೀನಿ ಅಂತೇಳಿ ಹೇಳ್ತಾನೆ. ಆಗ ಸಹದೇವ ಹೇಳ್ತಾನೆ, ಅಂದರೆ ಚಕ್ರವರ್ತಿ ಈ ಸ್ಪರ್ಧೆಯಲ್ಲಿ ಸೋತು ರಾಜಸಭೆಯಲ್ಲಿ ನಗೆಗೆ ಈಡಾಗಲಿ ಅನ್ನೋದು ನಿಮ್ಮ ಆಸೆ ಅಂತ ಕಾಣುತ್ತೆ ಅಂತ ಹೇಳಿಬಿಟ್ಟು ಬಹಳ ಅಸಾಧ್ಯದ ಪರೀಕ್ಷೆಗೆ ನಮ್ಮನ್ನು ನೂಕ್ಬಿಟ್ಟಿದ್ದೀರಾ, ನಾವು ನಿಮಗೆ ಆಟದ ಸಮಾನ ಆಗೋದಿಲ್ಲ, ಈ ಪೀಡೆಯನ್ನು ನಾವು ತಪ್ಪಿಸ್ಕೊತೀವಿ, ಹೇಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದು ನಮಗೆಲ್ಲ ಗೊತ್ತು ಅಂತಾನೆ. ಸಹದೇವನ ಮಾತಿನ ಭಾವ ದ್ರುಪದನಿಗೆ ಅರ್ಥ ಆಗತ್ತೆ. ಆಗ ಅವನಿಗೆ ಸಿಟ್ಟು ಬರುತ್ತೆ. ಅವನ ಕಡೆ ನೋಡಿ ಸಿಟ್ಟಿನಿಂದ ಹೇಳ್ತಾನೆ, ನೋಡು, ನನ್ನ ಮಗಳನ್ನು ರಾಕ್ಷಸಿ ಹಾಗೆ ನಡೆಸ್ಕೊಳ್ಳೋಕ್ಕೆ ಯಾರಿಗೂ ಧೈರ್ಯ ಇಲ್ಲ. ನಾನು ಆರ್ಯ ಧರ್ಮವನ್ನು ಎತ್ತಿ ಹಿಡಿತೀನಿ. ರಾಜರಿಗೆ ನಾನು ಕೊಟ್ಟಿರೋ ವಚನವನ್ನು ಸಲ್ಲಿಸೇ ಸಲ್ಲಿಸ್ತೀನಿ. ಪರೀಕ್ಷೆ ನಡೆದೇ ತೀರುತ್ತೆ, ಅದ್ರಲ್ಲಿ ಗೆದ್ದವ್ರಿಗೇ ನನ್ನ ಮಗಳು ಸಿಗ್ತಾಳೆ ಅಂತ ದೃಢವಾಗಿ ಹೇಳ್ತಾನೆ. ಒಂದು ಗಳಿಗೆ ಮೌನ ಆವರಿಸುತ್ತಲ್ಲಿ, ಯಾರೂ ಮಾತಾಡೋದಿಲ್ಲ. ಒಂದು ಮಾತಾಡದೆ ಅತಿಥೇಯ ಮತ್ತು ಅತಿಥಿ ಇಬ್ಬರು ಬೇರೆ ಹಾಕ್ತಾರೆ. ಇಬ್ಬರೂ ಒಬ್ರನ್ನೊಬ್ಬರು ಸಿಟ್ಟಿನಿಂದ ಗುರುಗುಟ್ಕೊಂಡು ನೋಡ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.